ಮಾನ್ವಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮಾನ್ವಿ ನಗರದ ಪುರಸಭೆ ಕಾರ್ಯಾಲಯ ಆವರಣದಲ್ಲಿ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಜಿ ಹಂಪಯ್ಯ ನಾಯಕ್ ಸಾಹುಕಾರ್ ಇವರು ಮಾನ್ವಿ ಪುರಸಭೆಯ ಘನತ್ಯಾಜ್ಯ ವಿಲೇವಾರಿ ವಾಹನಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾನ್ಯ ಶಾಸಕರು, ಮಾನ್ವಿ ಪಟ್ಟಣದಲ್ಲಿ ದೈನಂದಿನ ಪುರಸಭೆಯಿಂದ ಆಗುತ್ತಿರುವ ಕಸ ವಿಲೇವಾರಿ ಹತ್ತೊಂಬತ್ತು ಪಾಯಿಂಟ್ ಎರಡು ಟನ್ಗಳಷ್ಟು. ಇದರಲ್ಲಿ ಶೇಕಡ ಅರವತ್ತರಷ್ಟು ಹಸಿ ಕಸವಿದ್ದರೆ ಶೇಕಡ ನಲವತ್ತರಷ್ಟು ಒಣ ಕಸವನ್ನು ಪುರಸಭೆಯ ಕಾರ್ಮಿಕರಿಂದ ಕಸ ವಿಲೇವಾರಿವಾಗುತ್ತಿದ್ದು, ಪುರಸಭೆ ಕಾರ್ಯಾಲಯದಲ್ಲಿ ಈಗಾಗಲೇ ಹನ್ನೊಂದು ಆಟೋ, ಎರಡು ಆರು ಟ್ರ್ಯಾಕ್ಟರ್ಗಳು, ಎರಡು ಜೆಸಿಬಿ, ಒಂದು ಕಾಂಪ್ಯಾಕ್ಟರ್ ಈ ವಾಹನಗಳಿಂದ ಪುರಸಭೆಯ ಸಿಬ್ಬಂದಿ ವರ್ಗ ಮಾನ್ವಿ ನಗರದ ದೈನಂದಿನ ಸ್ವಚ್ಛತಾ ಕಾರ್ಯವನ್ನು ನಡೆಸುತ್ತಿದೆ. ಮುಂದಿನ ದಿನಗಳಲ್ಲಿ ಮಾನ್ವಿ ಪುರಸಭೆಯು ನಗರಸಭೆಯನ್ನಾಗಿ ಮೇಲ್ದರ್ಜೆ ಏರಿದಾಗ ಇನ್ನೂ ಬಹಳಷ್ಟು ಸಿಬ್ಬಂದಿ ವರ್ಗ ಹಾಗೂ ವಾಹನಗಳು ಮಾನ್ವಿ ನಗರಕ್ಕೆ ಬರುವ ಸಾಧ್ಯತೆ ಇದ್ದು, ಇರುವ ವಾಹನಗಳಿಂದಲೇ ಮಾನ್ವಿ ನಗರವನ್ನು ಸ್ವಚ್ಛತೆ ಮಾಡುತ್ತಿರುವುದು ಸಿಬ್ಬಂದಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಹಾಗೂ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ಪಂಚ ಗ್ಯಾರಂಟಿಗಳ ಅಧ್ಯಕ್ಷರಾದ ಬಿಕೆ ಅಮರೇಶಪ್ಪ ವಕೀಲರು, ಸೈಯದ್ ಖಾಲಿದ್ ಖಾದ್ರಿ, ರಾಜ ಸುಭಾಷ್ ಚಂದ್ರನಾಯಕ್, ಜಯಪ್ರಕಾಶ್, ಡಿ ರಾಮಕೃಷ್ಣ, ಸಾಬೀರ್ ಹುಸೇನ್, ಡಿ ವೀರೇಶ್, ಜಮೀಲ್ ಅಹಮದ್, ಸೈಯದ್ ನಜರುದ್ದೀನ್ ಖಾದ್ರಿ, ರೇವಣಸಿದ್ದಯ್ಯ ಸ್ವಾಮಿ, ಸುಕುಮುನಿ, ಜಿಲಾನಿ ಕುರೇಶಿ, ವೆಂಕಟೇಶ್ ನಾಯಕ್, ಸತ್ತಾರ್ ಬಂಗ್ಲೆವೆಲ್, ಶೇಖ್ ಮೆಹಬೂಬ್, ರಹಮತ್ ಅಲಿ, ಚಂದ್ರು ಕಾಜ್ಗಾರ್, ಕಾಮೇಶ್ ಮಂದ್ಕಲ್, ಹಂಪಯ್ಯ ನಾಯಕ್ ಬೆಳಗಿನಪೇಟೆ, ರೇಣುಕಾರೆಡ್ಡಿ, ಕಮ್ಲಿ ಬಾಬಾ, ಶೇರು, ನಿಸಾರ್ ಅಹಮದ್, ಪುರಸಭೆಯ ಮುಖ್ಯ ಅಧಿಕಾರಿ, ನೈರ್ಮಲ್ಯ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಬುಡ್ಡಪ್ಪ.